ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬೆಳಗಾವಿಯಲ್ಲಿ ಇಂದಿನ ಈರುಳ್ಳಿಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ರೈತರೇ, ಬೆಳಗಾವಿಯ ಇಂದಿನ ಈರುಳ್ಳಿ ದರ ನೋಡೋದಾದರೆ ಲೈವ್ ಮಾರುಕಟ್ಟೆ ಪ್ರಕಾರ ಇವತ್ತು ಒಂದು ಈರುಳ್ಳಿದು ಪುಸಾ ರೆಡ್ ಅಂತೆ ಉಳ್ಳಾಗಡ್ಡಿದು ಪುಸಾ ರೆಡ್ ವೈವಿಧ್ಯತೆ. ಹಾಗೆ ಮಂಡಿಯ ಮಾರುಕಟ್ಟೆ ಅಂದರೆ ಬೆಳಗಾವಿ. ಕನಿಷ್ಠ ಬೆಲೆ ಬಂದು 1000 ರೂಪಾಯಿ. ಹಾಗೆ ಮಾದರಿ ಬೆಲೆ ಬಂದು 3000 ರೂಪಾಯಿ ಪರ್ ಕ್ವಿಂಟಲ್ಗೆ. ಕನಿಷ್ಠ ಬೆಲೆ 1000 ಪರ್ ಕ್ವಿಂಟಲ್ಗೆ. ಹಾಗೆ ಅತಿ ಹೆಚ್ಚು 3500 ರೂಪಾಯಿ ಒಂದು ಕ್ವಿಂಟಲ್ಗೆ. ಅಂದರೆ ಹೈಯೆಸ್ಟ್ ರೇಟ್ ಆಗಿದ್ದು 3500 ರೂಪಾಯಿ ಒಂದು ಕ್ವಿಂಟಲ್ಗೆ ಆಗಿದೆ. ಕನಿಷ್ಠ ಅಂದರೆ ಕಡಿಮೆ ಬೆಲೆಯಾಗಿದ್ದು 1000 ರೂಪಾಯಿ. ಇದು ಇಂದಿನ ಮಾರುಕಟ್ಟೆಯ ಬೆಲೆ ಆಗಿದೆ ಬೆಳಗಾವಿದು. ಹಾಗೆ ಪುಸಾ ರೆಡ್ ಬಂದು ಅದು ಉಳ್ಳಾಗಡ್ಡಿ ಉತ್ತಮ ಕ್ವಾಲಿಟಿದು ಇರುತ್ತದೆ. ಹಾಗೆ ಈಗ ಪ್ರತಿದಿನ ನೋಡ್ಕೋತಾ ಬರೋದಾದರೆ ಸರಾಸರಿಯಾಗಿ ಈಗ ಒಂದು ವಾರದಲ್ಲಿ 2 ರೂಪಾಯಿ ಪರ್ ಕೆಜಿಗೆ, ಅಂದರೆ ಕ್ವಿಂಟಲ್ಗೆ ಎಷ್ಟು ರೂಪಾಯಿ ಆಯಿತು? 20 ರೂಪಾಯಿ ಹೆಚ್ಚಾಗಿದೆ. ಕ್ವಿಂಟಲ್ಗೆ 20 ರೂಪಾಯಿ ಹೆಚ್ಚು ಆಗಿದೆ. ಈಗ ಮಾರುಕಟ್ಟೆಯ ಬೆಲೆಯು 30 ರೂಪಾಯಿ. ಟೋಟಲ್ ಹೇಳಬೇಕಾದ್ರೆ 30 ರೂಪಾಯಿ 1 ಕೆಜಿ ಉಳ್ಳಾಗಡ್ಡಿದು ಇದೆ ನೋಡಿ ರೈತರೇ. ಹಾಗೆ ಇನ್ನೂ ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.